ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು ನಟಿ ನಿಶ್ವಿಕಾ ನಾಯ್ಡು ಹೊಸ ಫೋಟೋಶೂಟ್. ಇದು ಯಾವ ರೀತಿ ಬಟ್ಟೆಯಮ್ಮ ಅಂತಿದ್ದಾರೆ ನಟಿಗರು. ಹೌದು ಸ್ನೇಹಿತರೆ, ಅಮ್ಮ I love you ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ನಿಶ್ವಿಕಾ ನಾಯ್ಡು ವೃತ್ತಿ ಬದುಕಿನಲ್ಲಿ ಬಿಗ್ ಬ್ರೇಕ್ ಕೊಟ್ಟಿದ್ದು ವಾಸು ನಾನು ಪಕ್ಕಾ ಕಮರ್ಷಿಯಲ್ ಚಿತ್ರ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರುವ ನಿಶ್ವಿಕಾ ನಾಯ್ಡು ಆಫ್ ಬೋ ಶೋಲ್ಡರ್ ಟಾಪ್ ಮತ್ತು ಜೀನ್ಸ್ ಪ್ಯಾಂಟ್ ಧರಿಸಿ ಫೋಟೋಶೂಟ್ ಮಾಡಿಕೊಂಡಿದ್ದಾರೆ. ಕೆಲವೊಂದು ದಿನಗಳಲ್ಲಿ ಮಾತ್ರ ನಾನು ಒಳ್ಳೆ ಬಟ್ಟೆಗಳನ್ನು ಧರಿಸುವುದು ಎಂದು ನಿಶ್ವಿಕಾ ನಾಯ್ಡು ಕನ್ನಡಿ ಮುಂದೆ ಪೋಸ್ಟ್ ಕೊಟ್ಟು ಬರೆದುಕೊಂಡಿದ್ದಾರೆ. ಏನಮ್ಮ ಇದು ಸ್ಟೈಲಾ, ನಿಮ್ಮ ಬಟ್ಟೆ ಬೀಳ್ತಿದ್ರು ಸರಿ ಮಾಡ್ಕೊಳ್ಳೋದು ಪೋಸ್ ಕೊಡ್ತಿದ್ಯಲ್ಲಮ್ಮ, ಈ ಶೋಕಿ ಏನು ಅಂತ ಕೂಡ ನೆಟ್ಟಿಗರು ಕಮೆಂಟ್ ಮಾಡಿದರು. ಸೊ ಗಾಳಿಪಟ ಟು, ಗುರು ಶಿಷ್ಯರು, ದಿಲ್ ಪಸಂದ್, ಗರಡಿ ಮತ್ತು ಕರಟಕ ದಮನಕ ಸಿನಿಮಾದಲ್ಲಿ ನಿಶ್ವಿಕಾ ನಟಿಸಿದ್ದು ಸಿನಿಮಾ ಹಿಟ್ ಬ್ರೇಕ್ ಕೊಟ್ಟಿದೆ. ಸೊ ಇತ್ತೀಚೆಗೆ ಕ ರ್ಯಾಪಿಡ್ ಒಂದು ಏನು ಕ್ವಶನ್ ಇರಬಹುದು, ಒಂದಷ್ಟು ವಿಚಾರಗಳಲ್ಲಿ ಯೂಟ್ಯೂಬ್ ಒಂದು ಸಂದರ್ಶನದಲ್ಲೂ ಕೂಡ ಅವರು ನಿಶ್ವಿಕಾ ನಾಯ್ಡು ತಮ್ಮ ಸಿನಿಮಾ ಜರ್ನಿ, ನೆಪೋಟಿಸಮ್ ಹಾಗೂ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಸಾಕಷ್ಟು ರಿವೀಲ್ಗಳನ್ನು ಮಾಡಿದರು. ಸೊ ಒಂದಲ್ಲ ಒಂದು ರೀತಿ ನಾಯಕಿಯರು, ನಮ್ಮ ಸಿನಿಮಾ ಇಂಡಸ್ಟ್ರಿಯ ನಾಯಕಿಯರು ಒಂದಲ್ಲ ಒಂದು ರೀತಿಯಾಗಿ ಒಂದು ಸುದ್ದಿ ಆಗ್ತಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಸೊ ನಿಶ್ವಿಕಾ ನಾಯ್ಡು ಒಂದು ಟೈಮಲ್ಲಿ ಸೈಲೆಂಟ್ ಆಗಿದ್ದರು. ಸೊ ಇದೀಗ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಸೊ ಅವರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಇರ್ತಾರೆ. ಸೊ ತಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿನಿಮಾ ವಿಚಾರ ಆಗಿರ್ಬೋದು, ತಮ್ಮ ವಿಚಾರ ಆಗಿರ್ಬೋದು, ಏನೋ ಒಂದು ರೀತಿಯಲ್ಲಿ ಸುದ್ದಿಯಲ್ಲಿದ್ದಾರೆ. ಸೊ ನಿಶ್ವಿಕಾ ನಾಯ್ಡು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನಿಮಗಿನ್ನೂ ಯಾವ ರೀತಿಯಾದಂತಹ ವಿಡಿಯೋ ಬೇಕು ಅಂತ ನೀವು ಕಮೆಂಟಲ್ಲಿ ತಿಳಿಸಿದ್ರು ನಾನು ಆ ರೀತಿಯ ವಿಡಿಯೋಗಳನ್ನು ಮಾಡೋಕ್ಕೆ ಶುರು ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.